ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಬ್ರದರ್, ನಮಸ್ಕಾರ.
ಹಲೋ ಹೇಳಿ, ಇದೊಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಕಳಿಸ್ಕೊಟ್ಟಿವಿ ಅದು.
ಇನೋವಾನ ಇದು?
ಹಾಂ, ಇನೋವಾ ಸರ್ ಅದು.
ಮಾಡಲ್ ಎಷ್ಟಿದೆ?
ಮಾಡಲ್ಲು ಎರಡು ಸಾವಿರದ ಒಂಬತ್ತು.
ಎರಡು ಸಾವಿರದ ಒಂಬತ್ತು. ಓನರು?
ಓನರು ಐದನೇ ಓನರ್ ಸರ್.
ಐದು ಓನರ್ ಆಗಿದ್ದಾರ?
ಹ್ಞೂ ರೀ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಸೂರೆನ್ಸ್ ಪ್ರೆಸ್ ಐತೆ ರೀ, ಈಗ ಹಾಕಿವಿ, ಎರಡು ತಿಂಗ್ಳು ಆಯ್ತು ಹಾಕಿ.
ಹ್ಞೂ
ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಅದಾವೆ.
ಇದು ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಐತೆ ಸರ, ಒಂದು ಲಕ್ಷ ನಾವು ಅದನ್ನ ಕ್ಲಿಯರ್ ಮಾಡಿ ಕೊಡ್ತೀವಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಒಂದು ಲಕ್ಷ ಎಂಬತ್ತು ಸಾವಿರ ಓಡೈತೆ ರೀ.
ಒಂದು ಲಕ್ಷ ಎಂಬತ್ತು ಸಾವಿರ ಇದೆಯಾ?
ಓಡೈತೆ ರೀ. ಅದನ್ನು ನಾವು ಮಾಡಿಫೈ ಮಾಡೀವಿ ರೀ ಫೋರ್ತಕ್ಕೆ.
ಹ್ಞೂ
ನಾಲ್ಕನೇ ಜನ್ರೇಷನ್ ಮಾಡಿಫೈ ಮಾಡೀವಿ ಅದನ್ನ.
ಹ್ಞೂ ಹ್ಞೂ ಇದು ಫೀಚರ್ಸ್ ಏನು ಬರ್ತದೆ ಅಂದರೆ?
ಎಲ್ಲ. ಏನು ಸರ್?
ಫೀಚರ್ಸು ಗಾಡಿದು?
ಗಾಡಿದು ರೀ?
ಫೀಚರ್ಸ್, ಇಂಟೀರಿಯರು ಯಾವ ವೇರಿಯಂಟ್ ಇದು?
ಅದು ಜಿ ವೇರಿಯಂಟ್ ರೀ.
G variant.
ಹ್ಞೂ ರೀ.
Two point five?
Two point five.
Two point five.
ಹಾಂ, ಡೀಸೆಲ್.
ಓಕೆ ಓಕೆ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಐತ್ರ ಏನಾಗಿರಲ್ಲ?
ಏನು ಏನಿಲ್ಲ ಸರ್, ಏನಿಲ್ಲ.
ಹ್ಞೂ
ಅದು ಟು ಮಾಡಿಫೈ ಟೂ ಇತ್ತಲ್ಲ, ನಾವು ಅದನ್ನು ಫೋರ್ತಕ್ಕೆ ಮಾಡ್ಸೀವಿ, ಮಾಡಿಫೈ ಮಾಡ್ಸೀವಿ.
ಟೈರ್ಗಳು?
ಟೈರ್ಗಳು ಸೆವೆಂಟಿ ಪರ್ಸೆಂಟ್ ಅದಾವೆ ರೀ.
ಎಲ್ಲ ಐತೆ ಗಾಡಿ ಲೊಕೇಶನ್ ಇದು?
ಹೊಸ ಬ್ಯಾಟ್ರಿ ಐತೆ ರೀ, ಎಲ್ಲ ಐತೆ.
ಹ್ಞೂ ಕೊಪ್ಪಳ?
ಕೊಪ್ಪಳ ಸರ್. ಟೌನ್.
ಅಲ್ಲೇ ಲೋಕಲ್ ಹೊರಗಡೆ ಆಯ್ತಾ?
ಇಲ್ಲ, ಲೋಕಲ್ ಟೌನ್ ಕೊಪ್ಪಳ ರೀ.
ಲೋಕಲ್ ಇದೆಯಾ?
ಹ್ಞೂ ರೀ.
ಇದು ರೇಟ್ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ?
ರೇಟು ಐದುವರೆ ಹೇಳಿ ಸರ್.
ಐದು ಲಕ್ಷ ಐವತ್ತು ಸಾವಿರ ಹೇಳ್ತಿದ್ದೀರಾ?
ಹ್ಞೂ, ಐದು ಲಕ್ಷ ಐವತ್ತು ಸಾವಿರ ಹೇಳಿರಿ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ನೋಡಿ, ನೆಗೋಷಿಯಬಲ್ ಮಾಡಿ ಕೊಡೋಣ ಸರ್.
ಸ್ವಲ್ಪ ನೆಗೋಷಿಯೇಟ್ ಮಾಡ್ಕೊಡ್ತೀರಾ?
ಹ್ಞೂ ಸರ್.
ಹ್ಞೂ ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹ್ಞೂ ರೀ, ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ ಸರ್.
ನಮ್ಮ ಕಡೆಯಿಂದ ಬಂದರೆ.
ಓಕೆ ಓಕೆ ರೀ.
Thank you.
Okay.